ಶ್ರೀರಂಗಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಬಿಜಿ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಪ್ರಯುಕ್ತ ಸಾರ್ವಜನಿಕರು ಹಾಗೂ ವಿವಿಧ ಕನ್ನಡಪರ ಸಂಘಟನೆಗಳು, ಜನಪ್ರತಿನಿಧಿಗಳ ಸಭೆಯನ್ನ ಆಯೋಜಿಸಲಾಗಿತ್ತು. ಸರ್ಕಲ್ ಇನ್ಸ್ಪೆಕ್ಟರ್ ಬಿಜಿ ಕುಮಾರ್ ಮಾತನಾಡಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿಯನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಮಣ್ಣಿನ ಗಣಪತಿಯನ್ನ ಮಾತ್ರ ಪ್ರತಿಷ್ಠಾಪನೆ ಮಾಡಲು ಅವಕಾಶವಿರುತ್ತೆ. ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡುವವರು ಅವರ ಭಾವಚಿತ್ರ ಹಾಗೂ ಆಧಾರ್ ಕಾರ್ಡ್ನೊಂದಿಗೆ ಮತ್ತು ಸ್ಥಳೀಯ ಗ್ರಾಮ ಪಂಚಾಯಿತಿ ವತಿಯಿಂದ ಅನುಮತಿ ಪತ್ರವನ್ನ ಕಡ್ಡಾಯವಾಗಿ ಕೊಡುವುದು, ಅತಿ ಶಬ್ದಗಳನ್ನು ಕೊಡುವ ಡಿಜೆಯನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಬೆಳಗ್ಗೆ ಆರರಿಂದ ರಾತ್ರಿ ಒಂಬತ್ತರವರೆಗೆ ಮಾತ್ರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲು ಮಾತ್ರ ಅವಕಾಶವಿರುತ್ತೆ. ಗಣಪತಿ ಪ್ರತಿಷ್ಠಾಪನೆ ಮಾಡುವವರು ಖುದ್ದು ಸ್ಥಳದಲ್ಲೇ ಇದ್ದು ಯಾವುದೇ ಅಹಿತಕರ ಘಟನೆ ನಡೆಯೋದಕ್ಕೆ ಅವಕಾಶ ಮಾಡಿಕೊಡಬಾರದು. ಗಣಪತಿಯನ್ನ ವಿಸರ್ಜನೆ ಮಾಡಲು ನಿಗದಿಪಡಿಸಿದ ಸ್ಥಳದಲ್ಲೇ ವಿಸರ್ಜನೆಯನ್ನ ಮಾಡಬೇಕು ಅಂತ ತಿಳಿಸಿದರು.
ಪ್ರೈವೇಟ್ ಜಾಗದಲ್ಲಿ ಕೂತ್ಕೊಂಡ್ರೆ ಪ್ರೈವೇಟ್ ಯಾರು ಜಾಗದಲ್ಲಿ ಅವ್ರದ್ದು ಪರ್ಮಿಷನ್ ತೊಗೋಬೇಕು. ಗ್ರಾಮ ಪಂಚಾಯತಿ ಸಂಬಂಧಪಟ್ಟ ಜಾಗ ಇದ್ದರೆ ಗ್ರಾಮ ಪಂಚಾಯತಿಯಿಂದ ಪರ್ಮಿಷನ್ ತೊಗೊಬೇಕು, ಕೆ ಇ ಬಿಯಿಂದ ಪರ್ಮಿಷನ್ ತೊಗೋಬೇಕು. ಮತ್ತು ಈ ಸರಿ ಯಾರು ಗಣಪತಿ ಕೂರಿಸ್ತೀರಿ ಅವರು ಒಂದು ಮೂರು ಜನ ಯಾರು ನಮ್ಮ ಮುಂದಾಳತ್ವ ಕೂರಿಸ್ತೀರಿ ಅವರು ಆಧಾರ್ ಕಾರ್ಡನ್ನ ಸ್ಟೇಷನ್ ಕೊಡಬೇಕು. ಆಧಾರ್ ಕಾರ್ಡ್ ಕೊಟ್ಟು ಯಾವತ್ತು ಗಣಪತಿ ಕೂರಿಸ್ತೀರಿ ಮತ್ತು ಯಾವತ್ತು ಗಣಪತಿ ಬಿಡ್ತೀರಿ ಅದನ್ನು ಅಲ್ಲೇ ಬರೆದು ಕೊಟ್ಬೇಕು. ನೀವು ಮೂರು ದಿನಕ್ಕೆ ಬಿಡ್ತೀರಿ ಅಂತ ಹೇಳ್ತೀರಿ, ಒಂದು ತಿಂಗಳಾದ್ರೂ ಬಿಡಲ್ಲ. ಹಂಗಾಗಿ ಬಿಡಿ, ಒಂದು ಐದು ದಿನ ಮೂರು ದಿನ at least last seven days nine days ಅಷ್ಟರೊಳಗೆ ಗಣಪತಿ ಎಲ್ಲ ಮೂರು ದಿನದೊಳಗೆ ಕಂಪ್ಲೀಟ್ ಆಗಬೇಕು, ಆಯಿತಾ?
ನಾನು ಹೇಳಾಯ್ತು, ಅವ್ರು ಬರ್ಸ್ಕೊ ಬನ್ನಿ ಬೇಕಾದ್ರೆ ಅಂತಾನು ಹೇಳಾಯ್ತು. ನಾಳೆ ಬರ್ತೀನಿ ಅಂತ ಹೇಳಿ ಬರ್ಸೇ ಇಲ್ವಲ್ಲ, ಬರ್ಕ ಬಂದೇ ಇಲ್ಲ.
ನೀವು ಮೂರು ದಿನದ ಮೇಲೆ ಇಟ್ಕೊಳ್ಳೋರು, ಐದು ದಿನದ ಮೇಲೆ ಇಟ್ಕೊಳ್ಳೋರು ಎಲ್ಲೋ ಒಂದು ಭಾಳ ಭಕ್ತಿಪೂರ್ವಕ ನಿಮ್ಮದೇ ಕ್ಲೀನಾಗಿ ಮಾಡಿ.
ಇದೇ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣ ತಾಲೂಕಿನ ಹೋಬಳಿ ಮಟ್ಟದ ಗಣಪತಿ ಪ್ರತಿಷ್ಠಾಪನೆ ಮಾಡುವವರು ಹಾಗೂ ಜನಪ್ರತಿನಿಧಿಗಳು ಹಾಗೂ ಕನ್ನಡಪರ ಸಂಘಟನೆಗಳು ಹಾಜರಿದ್ದರು.